ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಮ್ಮ ಹೆಮ್ಮೆಯ ಕರ್ನಾಟಕ ಅಧ್ಯಾಯ ಮೂರು ಒಳಗಡೆ ಮೈಸೂರು ವಿಭಾಗದ ಅಭ್ಯಾಸ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇರ್ತಿರ್ತೀನಿ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸ ಪಾಠಗಳನ್ನು ಡಿಸ್ಕಸ್ ಆಗಿದ್ದಾವೆ. ಎಲ್ಲವೂ ಪ್ಲೇಲಿಸ್ಟ್ನಲ್ಲಿ ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಪ್ರಶ್ನೆಗಳಲ್ಲಿ ನಾನು ಬಿಡಿಸಿದ್ದೀನಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡಿದಾಗ, ದಕ್ಷಿಣ ಕನ್ನಡ ಜಿಲ್ಲೆ ವಿಭಜಿಸಿ ಡ್ಯಾಶ್ ವರ್ಷ ಉಡುಪಿ ಜಿಲ್ಲೆಯನ್ನು ರಚಿಸಲಾಯಿತು ಅಂತ ಕ್ವಶನ್ಸ್ ಇದೆ. ಹತ್ತೊಂಬತ್ತು ನೂರ ತೊಂಬತ್ತ ಏಳರಲ್ಲಿ. ಮೈಸೂರು ವಿಭಾಗದ ಡ್ಯಾಶ್ ಮತ್ತು ಡ್ಯಾಶ್ ಕರಾವಳಿ ಜಿಲ್ಲೆಗಳು. ಉಡುಪಿ ಮತ್ತು ದಕ್ಷಿಣ ಕನ್ನಡ ಈ ವಿಭಾಗದ ಕರಾವಳಿ ಜಿಲ್ಲೆಗಳು. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಅಂತೇಳಿ ಕರಿತೇವೆ. ಕಾಡಾನೆಗಳನ್ನು ಪಳಗಿಸುವ ಆಗಬೇಕಾಗಿತ್ತದು ವಿಧಾನವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂದ್ರೆ ಕೆಡ್ಡ ಅಂತೇಳಿ ಕರೀತಾರೆ. ಮೈಸೂರು ವಿಭಾಗದ ಡ್ಯಾಶ್ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕಾಫಿ ಬೆಳೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಬೆಳೀತಾರೆ. ಕೊಡಗು ಜಿಲ್ಲೆಯ ಡ್ಯಾಶ್ನಲ್ಲಿ ಕಾವೇರಿ ನದಿ ಹುಟ್ಟುತ್ತದೆ ಅಂತ ಕ್ವಶನ್ಸ್ ಇದೆ. ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಕುದ್ಮಲ್ ರಂಗರಾವ್ ಅವರು ನಿವಾರಣೆ ಡ್ಯಾಶ್ ನಿವಾರಣೆಗಾಗಿ ಹೋರಾಟ ಮಾಡಿದವರು ಅಂತ ಕ್ವಶನ್ಸ್ ಇದೆ. ಅಸ್ಪೃಶ್ಯತೆ ನಿವಾರಣೆಗಾಗಿ ಹೋರಾಟ ಮಾಡಿದವರು. ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ಉತ್ಸವದ ಹೆಸರು ಡ್ಯಾಶ್ ಅಂತ ಕ್ವಶನ್ಸ್ ಇದೆ. ದಸರಾ. ಮೈಸೂರು ವಿಭಾಗದ ಡ್ಯಾಶ್ ಮತ್ತು ಡ್ಯಾಶ್ ಜಿಲ್ಲೆಗಳಲ್ಲಿ ಬಂದರಗಳಿವೆ ಅಂತ ಕ್ವಶನ್ಸ್ ಇದೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ. ಮೈಸೂರು ವಿಭಾಗದಲ್ಲಿ ಇಂದು ಎಷ್ಟು ಜಿಲ್ಲೆಗಳಿವೆ? ಮೈಸೂರು ಭಾಗದಲ್ಲಿ ಪ್ರಸ್ತುತ ಎಂಟು ಜಿಲ್ಲೆಗಳಿವೆ. ಮೈಸೂರು ಎಂಬ ಹೆಸರು ಹೆಸರು ಬರಲು ಕಾರಣವನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಪುರಾಣ ಕಥೆಯ ಪ್ರಕಾರ ದೇವಿ ಚಾಮುಂಡೇಶ್ವರಿ ರೂಪ ಧರಿಸಿ ರಾಕ್ಷಸನಾಗಿದ್ದ ಮಹಿಷಾಸುರನನ್ನು ಸಂಹರಿಸಿದಳು. ಮಹಿಷಾಸುರನನ್ನು ಸಂಹರಿಸಿದ ಸ್ಥಳವೇ ಮುಂದೆ ಮೈಸೂರಾಯಿತು ಅಂತೇಳಿ ನಾವು ಕರಿತೀವಿ. ಮೈಸೂರು ಸಂಸ್ಥಾನದ ಬೆಳವಣಿಗೆಗೆ ಇಪ್ಪತ್ತನೇ ಶತಮಾನದ ಆದಿಭಾಗದಲ್ಲಿ ಕಾರಣರಾದ ಒಡೆಯರ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಇಪ್ಪತ್ತನೇ ಶತಮಾನದ ಆದಿಭಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅನೇಕ ಜನಪರ ಕಾರ್ಯಗಳನ್ನು ಮಾಡಿ ಮೈಸೂರು ಬೆಳ ಬೆಳವಣಿಗೆಗೆ ಕಾರಣರಾದರು. ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಮೊದಲು ಏನೆಂದು ಕರೆದರು ಅಂತ ಕ್ವಶನ್ಸ್ ಇದೆ. ಕರಾವಳಿ ಪ್ರದೇಶನ ಬ್ರಿಟಿಷರು ಕೆನರಾ ಎಂದು ಕರೆದರು. ಮೈಸೂರು ವಿಭಾಗದ ಎರಡು ಪ್ರಸಿದ್ಧ ನದಿಗಳ ಹೆಸರು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಕಾವೇರಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ಕುಮಾರಧಾರ, ವೇದಾವತಿ, ಕಪಿಲ ಮುಂತಾದ ನದಿಗಳು. ಮೈಸೂರು ಭಾಗದ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಹಾಗೂ ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ ಇದೆ. ಈ ಭಾಗದಲ್ಲಿ ಉಡುಪಿ ಅತಿ ಹೆಚ್ಚು ಮಳೆಯನ್ನು ಪಡೆದರೆ ಮಂಡ್ಯ ಜಿಲ್ಲೆಯು ಅತಿ ಕಡಿಮೆ ಮಳೆಯನ್ನು ಪಡೆಯುತ್ತದೆ. ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ದೊರೆಯುವ ಎರಡು ಖನಿಜಗಳನ್ನು ಹೆಸ ಖನಿಜಗಳ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಮೈಸೂರು ಭಾಗದ ಪ್ರಮುಖ ಖನಿಜಗಳೆಂದರೆ ಬಾಕ್ಸೈಟ್, ಗ್ರಾನೈಟ್, ಕ್ರೋಮೈಟ್, ಮ್ಯಾಗ್ನೀಸ್ ಮುಂತಾದವು.
ಮೈಸೂರು ವಿಭಾಗದ ಕರಾವಳಿ ಜಿಲ್ಲೆಗಳಲ್ಲಿ ಜನರ ಮುಖ್ಯ ಉದ್ಯೋಗ ಏನು ಅಂತ ಕ್ವಶನ್ಸ್ ಇದೆ. ಕರಾವಳಿ ಜನರ ಮುಖ್ಯ ಉದ್ಯೋಗ ಮೀನುಗಾರಿಕೆಯಾಗಿರ್ತದೆ. ನೆಕ್ಸ್ಟ್, ಮೈಸೂರು ವಿಭಾಗದಲ್ಲಿರುವ ಎರಡು ಪ್ರಸಿದ್ಧ ಅರಣ್ಯ ಪ್ರದೇಶಗಳು ಯಾವುವಪ್ಪ ಅಂದ್ರೆ ಒಂದು ಬಂಡೀಪುರ ಅರಣ್ಯ, ನಾಗರಹೊಳೆ ಅರಣ್ಯ, ಮಲೈ ಮಹದೇಶ್ವರ ಬೆಟ್ಟ, ಪುಷ್ಪಗಿರಿ ಮುಂತಾದ ಪ್ರಸಿದ್ಧ ಅರಣ್ಯ ಪ್ರದೇಶಗಳಿವೆ. ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ನೆಲೆಸಿರುವ ಎರಡು ಬುಡಕಟ್ಟು ಸಮುದಾಯಗಳ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಮಲೆಕುಡಿಯರು. ನೆಕ್ಸ್ಟ್, ಚಾಮರಾಜನಗರದಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಅಂದ್ರೆ ಸೋಲಿಗರು, ಎರವರು, ಹಕ್ಕಿಪಿಕ್ಕಿ ಈ ಥರ ಸಾಕಷ್ಟು ಜನ ಕಂಡುಬರ್ತಾರೆ. ಎರಡು ಪಕ್ಷಿಧಾಮ ಮತ್ತು ಎರಡು ವನ್ ಮೃಗಧಾಮಗಳನ್ನು ಹೆಸರನ್ನು ಬರೆಯಿರಿ. ವನ್ಯ ಮೃಗಧಾಮಗಳನ್ನು ರಂಗನತಿಟ್ಟು ಪಕ್ಷಿಧಾಮ ಒಂದು, ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ, ಇವೆರಡು ಪಕ್ಷಿಧಾಮಗಳಾದರೆ ಮಲೈ ಮಹದೇಶ್ವರ ವನ್ಯ ಮೃಗಧಾಮ, ಕಾವೇರಿ ವನ್ಯ ಮೃಗ ಮೃಗಧಾಮ, ಪುಷ್ಪಗಿರಿ ವನ್ಯ ಮೃಗಧಾಮ ಮುಂತಾದವು ವನ್ಯ ಮೃಗಧಾಮಗಳು. ಮೈಸೂರು ಭಾಗದಲ್ಲಿರುವ ಎರಡು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ನ್ಯಾಷನಲ್ ಪಾರ್ಕ್ಸ್ಗಳು ಒಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ. ಮೈಸೂರು ವಿಭಾಗದ ಆಯ್ದ ಆರು ಮುಖ್ಯ ಬೆಳೆಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಭತ್ತ, ರಾಗಿ, ಹೆಸರು, ಕಬ್ಬು, ಹತ್ತಿ, ತೆಂಗು, ಗೋಡಂಬಿ, ಕಾಫಿ, ತಂಬಾಕು ಮುಂತಾದವು. ಮೈಸೂರು ವಿಭಾಗದಲ್ಲಿ ಕೃಷಿಗೆ ನೀರಾವರಿ ಒದಗಿಸುವ ಎರಡು ನೀರಾವರಿ ಯೋಜನೆಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಒಂದು ಕೆ ಆರ್ ಎಸ್ ಕೃಷ್ಣ ರಾಜಸಾಗರ, ಹಾರಂಗಿ ಜಲಾಶಯ, ಹೇಮಾವತಿ ಜಲಾಶಯ, ಕಬಿನಿ ನೀರಾವರಿ ಯೋಜನೆಗಳು. ಮೈಸೂರು ವಿಭಾಗದಲ್ಲಿರುವ ಮೂರು ಮುಖ್ಯ ಉದ್ಯಮಿಗಳನ್ನ ಉದ್ಯ ಉದ್ಯಮಗಳನ್ನ ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಕಾಫಿ ಕ್ಯೂರಿಂಗ್ ಉದ್ಯಮ, ರಸಗೊಬ್ಬರ ಕಾರ್ಖಾನೆಗಳ ಉದ್ಯಮ, ಪೆಟ್ರೋಲಿಯಂ ಸಂಸ್ಕರಣಾ ಕಾರ್ಖಾನೆ, ಸಿಮೆಂಟ್ ಉದ್ಯಮ, ಸಕ್ಕರೆ ಕಾರ್ಖಾನೆಗಳು, ಇನ್ನೂ ಅನೇಕ ಮುಂತಾದ ಉದ್ಯಮಗಳು ಈ ವಿಭಾಗದಲ್ಲಿ ಕಂಡುಬರ್ತವೆ. ಕೊಡವರು ಆಚರಿಸುವ ಸುಗ್ಗಿ ಹಬ್ಬದ ಹೆಸರೇನು ಅಂತ ಕ್ವಶನ್ಸ್ ಇದೆ. ಕೊಡವರು ಆಚರಿಸುವ ಸುಗ್ಗಿ ಹಬ್ಬ ಹುತ್ತರಿ ಹಬ್ಬ. ಕರ್ನಾಟಕ ಸರ್ಕಾರ ನಾಟಕ ಸಂಸ್ಥೆ ರಂಗಾಯಣ ಕೇಂದ್ರ ಸ್ಥಾನ ಯಾವ ನಗರದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಮೈಸೂರು ನಗರದಲ್ಲಿ ಸ್ಥಾಪನೆಯಾಗಿದೆ. ಇದು ಮೈಸೂರು ನಗರದಲ್ಲಿ ನಮಗ ಕಂಡುಬರುತ್ತದೆ. ಕನ್ನಡದ ಇಬ್ಬರು ಪ್ರಸಿದ್ಧ ಕಾದಂಬರಿಕಾರರ ಹೆಸರನ್ನು ಬರೀರಿ ಅಂತ ಕ್ವಶನ್ಸ್ ಇದೆ. ಹಾಸನದ ರಾಜಾರಾವು, ನೆಕ್ಸ್ಟು ಆರ್ ಕೆ ನಾರಾಯಣರವರು, ಇವರು ಪ್ರಸಿದ್ಧ ಕಾದಂಬರಿಕಾರರು. ಮೈಸೂರಿನಲ್ಲಿ ಶತಮಾನೋತ್ಸವ ಆಚರಿಸುವ ವಿಶ್ವವಿದ್ಯಾಲಯದ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಮೈಸೂರು ವಿಶ್ವವಿದ್ಯಾಲಯ ಅಂತ ಕರಿತೀವಿ. ಇದು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಆರಂಭವಾಗಿತ್ತು. ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಆರೋಗ್ಯ ಸೇವೆ ಒದಗಿಸುವ ಕೇಂದ್ರಗಳ ಹೆಸರು ಯಾವಪ್ಪ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಆರೋಗ್ಯ ಸೇವೆ ಒದಗಿಸುವ ಆರೋಗ್ಯ ಕೇಂದ್ರಗಳ ಉಪಕೇಂದ್ರಗಳು ಅಂತೇಳಿ ಇವನ್ನ ನಾವು ಕರಿತೀವಿ. ಎರಡು ಆರೋಗ್ಯ ಸೂಚಿಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಈ ಆರೋಗ್ಯ ಕೇಂದ್ರಗಳಲ್ಲಿ ಇಲ್ಲಿ ಮಕ್ಕಳಿಗೆ ರೋಗ ನಿರೋಧಕ ಅದು ಚುಚ್ಚು ಮದ್ದು ಆಗಬೇಕು, ಚುಚ್ಚು ಮದ್ದು ನೀಡಲಾಗುತ್ತದೆ. ಗರ್ಭಿಣಿ ಮತ್ತು ಬಾಣಂತಿಯ ಆರೋಗ್ಯ ನಿರ್ವಹಿಸಲು ಸಹಾಯಕರಿದ್ದಾರೆ ಆಶಾ ಕಾರ್ಯಕರ್ತರು ಅಂತ ಕರಿತೀವಿ. ತಾಯಂದಿರ ಮರಣ ಮರಣ ಪ್ರಮಾಣವು ಕೆಳಮಟ್ಟದಲ್ಲಿದೆ.
ಮೈಸೂರು ವಿಭಾಗಕ್ಕೆ ಸೇರಿದ ಇಬ್ಬರು ಪ್ರಸಿದ್ಧ ಇಂಗ್ಲಿಷ್ ಕಾದಂಬರಿಕಾರರ ಹೆಸರೇನಪ್ಪ ಅಂದ್ರೆ ಸೇಮ್ ಹಾಸನದ ರಾಜಾರಾವರು ಮತ್ತು ಆರ್ ಕೆ ನಾರಾಯಣರವರು. ಇವರು ಇಂಗ್ಲಿಷ್ ಕಾದಂಬರಿಕಾರರು. ಸ್ವಾತಂತ್ರ್ಯ ಹೋರಾಟದ ಜೊತೆಯಲ್ಲಿ ಅಸ್ಪೃಶ್ಯತಾ ನಿವಾರಣೆ ಚಳವಳಿ ತೊಡಗಿದ್ದ ಇಬ್ಬರು ಸಮಾಜ ಸುಧಾರಕರ ಹೆಸರನ್ನು ಬರೆಯರಪ್ಪ ಅಂದ್ರೆ ಒಬ್ಬರು ಮಂಗಳೂರಿನ ಕುದ್ಮಲ್ ರಂಗರಾವರು, ನೆಕ್ಸ್ಟು ತಗಡೂರು ರಾಮಚಂದ್ರ ಅವರು. ಇವರು ಅಸ್ಪೃಶ್ಯತೆ ನಿವಾರಣೆ ಚಳವಳಿಯಲ್ಲಿ ಭಾಗವಹಿಸಿದ ಸಮಾಜ ಸುಧಾರಕರು. ಶ್ರವಣ ಬೆಳಗೊಳವು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆಯಪ್ಪ ಅಂದ್ರೆ ಶ್ರವಣ ಬೆಳಗೊಳವು ಗೊಮ್ಮಟೇಶ್ವರನ ಏಕಶಿಲಾ ವಿಗ್ರಹಕ್ಕೆ ಐವತ್ತೆಂಟು ಅಡಿ ಎತ್ತರ ಇದೆ, ಇದಕ್ಕೆ ಪ್ರಸಿದ್ಧಿ ಪಡೆದಿದೆ. ಈ ಜಿಲ್ಲೆಗೆ ಸೇರಿದ ನಾಲ್ವರು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ಬರೆಯರಪ್ಪ ಅಂದ್ರೆ H C Dasappa, Yashodharamma, Karnad Sadashivaraya, C M Poonacha. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಈ ಅಧ್ಯಾಯದಲ್ಲಿ ಕೇಳಿದಾನೆ. ಇನ್ನು ಮುಂದಿನ ವಿಭಾಗ ಕಲಬುರಗಿ ವಿಭಾಗನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಆಗ್ತಿರ್ತವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಉಳಿದ ಎಲ್ಲ ಪಾಠಗಳು ಈಗಾಗಲೇ ಅಪ್ಲೋಡ್ ಆಗಿದ್ದಾವೆ, ನೋಡ್ಕೊಡ್ರಿ. ಧನ್ಯವಾದಗಳು.